ಚೆನ್ನಾಗಿ ಕಾಣಿಸ್ತೈತೆ ಅವ್ರದ್ದು ಬಟ್ಟೆನಲ್ಲಿ ಆ ಪರ್ಪಲ್ ಶೈನ್ ಇದೆಯಲ್ಲ. ಆಕ್ಚುಲಿ ಈ ತರ ನೋಡಿ, ಈ ತರ ಕಾಂಟ್ರಾಸ್ಟ್ ಹಾಕೋಬೇಕು. ಸಿಲ್ವರ್ ಸಿಲ್ವರ್ ಜರಿಗೆ ಗೋಲ್ಡ್ ಜ್ಯುವೆಲರೀಸ್ ಚೆನ್ನಾಗಿ ಕಾಣಿಸುತ್ತೆ.
ಹೌದು, ಸಿಲ್ವರ್ ಕಲರ್ ಎತ್ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಐತಪ್ಪ, ಚೆನ್ನಾಗಿ ಕಾಣಿಸ್ತಾ ಇದೆ, ಸೀರೆನೂ ಚೆನ್ನಾಗಿ ಕಾಣಿಸ್ತಾ ಇದೆ.
ಸೀರೆನೂ ಚೆನ್ನಾಗಿ ಕಾಣಿಸುತ್ತೆ. ಓವರ್ ಆಲ್ ಲುಕ್ ಹೇಗೆ ಕಾಣಿಸ್ತಾ ಇದೆ? ಹೀಗೆ ಕಾಣಿಸ್ತಾ ಇದೆ.
ಜಾನ್ವಿ ನಮ್ಗೆ ಮಾತಾಡೋವರೆಗೂ ಬಿಡಲ್ಲ. ಎಲ್ಲರೂ ಚೆನ್ನಾಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಹಾಯ್ ಗಾಯ್ಸ್, ನಮಸ್ಕಾರ. ನಾನು Supriya Prakash. Welcome back to my channel. So ಇವತ್ತು ಬಂದು ನಾನು ನಿಮ್ಮೆಲ್ಲರ ಜೊತೆ ಬೀಗರೂಟದ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಟೈಮಿಂದ ವೇಟ್ ಮಾಡ್ತಾ ಇದ್ರಲ್ಲ. ಸೊ ಗೈಸ್, ನಾನು ನಿಮ್ಮೆಲ್ರಿಗೂ ಹೇಳಿದ್ದೆ ಬೀಗರೂಟ ಬಂದು ಟ್ವೆಂಟಿ ಫಿಫ್ತ್ ಡಿಸೆಂಬರ್ಗೆ ಆಗಿತ್ತು. ಬಟ್ ಏನಕ್ಕೆ ಇಷ್ಟು ಲೇಟಾಗಿ ಅಂದರೆ ನಾನು ಲೈಕ್ ಆಲ್ರೆಡಿ ಈ ರೀಸನ್ನ ಹೇಳಿದ್ದೀನಿ. ಒಂದು ಚಿಕ್ಕ ಅಂದರೆ ತಪ್ಪಿಂದ ತುಂಬಾ ಜಾಸ್ತಿ ನಷ್ಟ ಆಯಿತು ನನಗೆ. ಏನಪ್ಪ ಅಂದರೆ ನಮ್ಮ ಕ್ಯಾಮ್ರಾ ಬ್ಯಾಗ್ ಏನಿದೆಯೋ ನಾವು ಗಾಡೀಲಿ ಬರಬೇಕಾದ್ರೆ ಬೀಳಿಸ್ಕೊಂಡು ಬಂದುಬಿಟ್ಟಿದ್ವಿ. ಆ್ಯಂಡ್ ಅದರಲ್ಲಿ ನನ್ನ ಸ್ಪೀಕರ್ ಹಾಳಾಯಿತು. ಅದ್ರ ಜೊತೆಗೆ ಈ ಒಂದು ಮೆಮೊರಿ ಕಾರ್ಡು ಕೂಡ ಹಾಳಾಗಿತ್ತು. ಬಟ್ ಇದರಿಂದ ಡೇಟಾ ಏನೋ ರಿಟ್ರೀವ್ ಮಾಡಿಕೊಂಡೆ. ಆದರೆ ಸ್ಪೀಕರ್ ಅಂತ ಇದ್ದೀನಿ, ಸಾರಿ, ಮೈಕ್ ನಾನು ಒಂದು ಟೆನ್ ತೌಸಂಡ್ ರುಪೀಸ್ನ ಕೊಟ್ಟು ತೊಗೊಂಡಿದ್ದಂಥ ಮೈಕ್ ಕೂಡ ಹಾಳಾಯಿತು. ನಾನು ಏನೂ ಆಗಿಲ್ಲ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಪುನೀತ್ ಚೆಕ್ ಮಾಡಿದಾಗ ಅದು ಇಲ್ಲ, ಚಾರ್ಜ್ ಆಗ್ತಾ ಇಲ್ಲ, ಅದೇನು ಮಾಡಿದ್ರು ಲೈಕ್ ಹಾಳಾಗ್ಬಿಟ್ಟಿದೆ ಅಂತ ಅಂದರು. ಸೊ ಈ ಎಲ್ಲ ಕಾರಣದಿಂದ ನಾನು ವೀಡಿಯೋಸ್ ಹಾಕೋಕ್ಕಾಗಿರಲಿಲ್ಲ. ಮೇನಾಗಿ ಏನಪ್ಪ ಅಂದರೆ ನನ್ನ ಮೆಮೊರಿ ಎಲ್ಲ ರಿಟ್ರೀವ್ ಮಾಡಿ ಅವ್ರು ನನಗೆ ಕೊಡೋದಕ್ಕೆ ಸ್ವಲ್ಪ ಟೈಮ್ ಆಯಿತು. ಅದಕ್ಕೇ ವೀಡಿಯೋ ಸ್ವಲ್ಪ ಲೇಟ್ ಆಗಿದ್ದು. ಬಟ್ ನವೆದಲೆಸ್ ಬೀಗರೂಟದ ವ್ಲಾಗ್ನ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನೋಡಿ ಎಂಜಾಯ್ ಮಾಡಿ. ಆ್ಯಂಡ್ ಇವಾಗ ಬಂದು ನಾನು ಹಾಗೂ ಶಾರದಾಕ ಸ್ಯಾರಿನ ಪ್ರೀ ಡ್ರೇಪ್ ಮಾಡ್ಕೊತಾ ಇದ್ದೀನಿ. ಸೊ ಡ್ರೇಪಿಂಗ್ ಯಾರಿಗೂ ಕೊಟ್ಟಿರಲಿಲ್ಲ ನಾವು. ಏನಪ್ಪ ಅಂದರೆ ಇಲ್ಲಿ ಅಂದರೆ ನಾವಿಬ್ಬರೂ ಕ್ರೇಪ್ ಸಿಲ್ಕ್ ಸ್ಯಾರಿನ ಉಟ್ಕೊತಾ ಇದ್ವಲ್ಲ, ಸೊ ಫಸ್ಟೇ ಡ್ರೇಪಿಂಗ್ ಮಾಡಿಸಿ ಇಟ್ಕೊಂಡ್ರು ಅದೇನು ಯೂಸ್ ಇಲ್ಲ, ನಾವು ಆನ್ ಸ್ಪಾಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಶಾರದಾಕ ಮತ್ತು ಹಾಗೂ ನಾನು ಇಬ್ಬರು ಸೇರಿಕೊಂಡು ಮಾಡ್ತಾಯಿದ್ದೀವಿ. ಸ್ಟ್ರೈಟ್ನರಿಂದ ಹಿಡಿದು ಸ್ವಲ್ಪ ನಿಧಾನಕ್ಕೆ ಚೆನ್ನಾಗಿ ಒಟ್ನಲ್ಲಿ ಸಕ್ಕತ್ತಾಗಿ ಡ್ರೇಪ್ ಆಗಿತ್ತು ಸೀರೆ ಎಲ್ಲ. ಶಾರದಾಕ ಅದು ಐಡಿಯಾ ಇದ್ದಿದ್ದು, ನಾವಿಬ್ಬರು ಸೇರ್ಕೊಂಡು ಫಸ್ಟೇ ಪ್ರೀ ಡ್ರೇಪ್ ಮಾಡ್ಕೊಂಬಿಡೋಣ ಜಾನ್ವಿ, ಇಲ್ಲಾಂದರೆ ಆಮೇಲೆ ನಮಗೆ ಉಟ್ಕೊಳ್ಳೋಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳಿಬಿಟ್ಟು ಸರಿ ಆಯಿತು ಅಂತ ಮಾಡ್ಕೊಂಡ್ವಿ. ಸಕ್ಕತ್ತಾಗಿ ಬ ಉಟ್ ಆ್ಯಕ್ಚುಲಿ ಸಕ್ಕತ್ತಾಗಿ ಬಂದಿತ್ತು. ಏನಪ್ಪ ಅಂದರೆ ಎಲ್ಲ ಇದರಲ್ಲೂ ಒಂದೇ ಒಂದು ಮಿಸ್ಸಿಂಗ್ ಏನಪ್ಪ ಅಂದರೆ ಹೇರ್ ಸ್ಟೈಲ್ ಒಂದು ಮಿಸ್ ಆಯಿತು ನಂದು. ಅದಲ್ದಂತೆ ಸ್ಯಾರಿ ಡ್ರೇಪಿಂಗ್ ಕೂಡ ತುಂಬಾ ಚೆನ್ನಾಗಾಗಿತ್ತು ಮತ್ತು ಮೇಕಪ್ ಕೂಡ ತುಂಬಾ ಚೆನ್ನಾಗಾಗಿತ್ತು. ಮುಂದೆ ನೋಡ್ತೀರಾ ನೀವು. ಆ್ಯಂಡ್ ಹಾಗೆ ಅಜ್ಜಿದಿರೆಲ್ಲ ಕೂತ್ಕೊಂಡಿದ್ರು, ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ರು. ಸೊ ಅವ್ರ ಜೊತೆ ಮಾತಾಡಿಕೊಂಡು ಕೆಲಸ ಮಾಡ್ತಾ ಇದ್ವಿ. ಸೊ ಈ ರೀತಿಯಾಗಿ ಇವತ್ತಿನ ದಿನ ಸ್ಟಾರ್ಟ್ ಆಯಿತು. ಆ್ಯಂಡ್ ಬನ್ನಿ ಇವತ್ತಿನ ವ್ಲಾಗ್ನ ಕಂಪ್ಲೀಟಾಗಿ ಶೇರ್ ಮಾಡ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡೋದನ್ನ ಮರಿಬೇಡಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂತೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ತುಂಬ ಕೇಳ್ಕೊತಾ ಇರ್ತೀವಿ, ಸೊ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತೀವಿ. ಆ್ಯಂಡ್ ಕಾಮೆಂಟ್ ಮಾಡಿ ತಿಳಿಸಿ ಹೇಗೆ ಅನ್ನಿಸ್ತು, ಏನು ಎತ್ತ ಅಂತ ಎಲ್ಲ, ಓಕೆನಾ? ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸ್ಯಾರಿ ಎಲ್ಲ ಕಂಪ್ಲೀಟಾಗಿ ಡ್ರೇಪಿಂಗ್ ಎಲ್ಲ ಆದಮೇಲೆ ಎಲ್ಲರೂ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಸ್ನಾನಕ್ಕೆ ಹೋಗ್ತಾಯಿದ್ವಿ. ಸೊ ಇಲ್ಲಿ ಮಂಡ್ಯ ಮನೇಲಿರೋದು ಒಂದೇ ವಾಶ್ರೂಮ್ ಆಗಿರೋದ್ರಿಂದ ಎಲ್ಲರೂ ಸ್ನಾನ ಮಾಡಬೇಕು, ಸ್ವಲ್ಪ ಲೇಟ್ ಆಗ್ತಾಯಿತ್ತು. ಬಟ್ ಹೇಗಿದ್ರೂ ಫಂಕ್ಷನ್ ಇರೋದು ಮಧ್ಯಾಹ್ನ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಎಲ್ಲರೂ ರೆಡಿ ಆಗ್ತಾ ಇದ್ವಿ. ಬೆಳಗ್ಗೆ ಬೇಗನೆ ಎದ್ದಿದ್ವಿ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ರೆಡಿ ಆಗೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ. ಆ್ಯಂಡ್ ಅಲ್ಲಿ ಚೌಟ್ರಿ ಕಡೆಯಿಂದನೇ ಲೈಕ್ ತಿಂಡಿ ಎಲ್ಲ ಮಾಡಿ ಕೊಟ್ಟು ಕಳಿಸಿದ್ರು. ಅವತ್ತು ಪಲಾವ್ ಅನಿಸುತ್ತೆ, ಪಲಾವ್ ಏನೋ ಮಾಡಿದರು, ಪಲಾವು ವಾಂಗಿಬಾತ್ ಏನೋ ಮಾಡಿದರು. ಸೊ ಅದನ್ನ ಮಾಡಿ ಕೊಟ್ಟು ಕಳಿಸಿದ್ರು. ಎಲ್ಲರೂ ಬೇಕ್ ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೊಂಡ್ವಿ. ಆ್ಯಂಡ್ ಕೃತಿಕಾದು ಕೂಡ ಸ್ನಾನ ಆಗಿತ್ತು. ಸೊ ಕೃತಿಕಾನ ರೆಡಿ ಮಾಡೋದಕ್ಕೆ ಹೊರಗಡೆಯಿಂದ ಆದರೆ ಪಾರ್ಲರ್ ಇದು ಮೇಕಪ್ ಆರ್ಟಿಸ್ಟ್ ಅವ್ರನ್ನ ಕರೆಸಿದ್ರು. ಸೊ ಕೃತಿಕಾಗೆ ಮೇಕಪ್ ಆರ್ಟಿಸ್ಟ್ ರೆಡಿ ಮಾಡ್ತಾಯಿದ್ರು. ನಮಗೂ ಕೂಡ ಹೇಳಿದ್ರು ಕೃತಿಕಾ, ಅಕ್ಕ ನೀವು ಏನಾದರೂ ಹೇರ್ ಸ್ಟೈಲ್ ಏನಾದರೂ ಮಾಡಿಸ್ಕೊಳ್ಳೋ ಹಾಗಿದ್ರೆ ಮಾಡಿಸ್ಕೊಳ್ಳಿ ಅಂತ. ನಾವು ಬೇಡ, because ಏನು ಗೊತ್ತಾ, ಒಬ್ಬರು ಒಬ್ರಿಗೆ ಮಾಡಿದ್ರೆ ಅದು ಟೈಮ್ ಸಫಿಷಿಯೆಂಟಾಗಿರುತ್ತೆ. ಒಬ್ಬರು ಇಬ್ರಿಗೆ ಮಾಡೋಕ್ಕೆ ಹೋದರೆ ಅರ್ಧ ನಾವು ಫಂಕ್ಷನ್ನೇ ಮುಗಿಸ್ಬಿಟ್ಟಿರ್ತೀವಿ. ಸೊ ಅದಕ್ಕೇ ಬೇಡ ಬೇಡ, ನಾವು ರೆಡಿ ಆಗ್ತೀವಿ ನಮ್ಮ ಪಾಡಿಗೆ, ನೀನು ರೆಡಿ ಆಗು ಅಂತ ಹೇಳಿದ್ವಿ. ಆ್ಯಂಡ್ ನೈಟೇ ಮೆಹಂದಿ ಗಿಂದಿ ಎಲ್ಲ ಹಾಕ್ಕೊಂಡಿದ್ವಲ್ಲ ನಾನು, ಶಾರದಕ್ಕ, ಕೃತಿಕಾ, ನಾವಿಬ್ಬರು ಒಂದೊಂದೇ ಕೈಗೆ ಸುಮ್ಮನೆ ರೌಂಡ್ ರೌಂಡ್ ಹಾಕ್ಕೊಂಡಿದ್ವಿ. ಕೃತಿಕಂಗೆ ಒಂದು ಸ್ವಲ್ಪ ಚೆನ್ನಾಗಿ ಹಾಕಿದೆ. ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ತುಂಬ ಜನ ಹೇಳಿದ್ರಿ ತುಂಬ ಚೆನ್ನಾಗಿ ಬಂದಿದೆ ಅಂತ. ಆ್ಯಂಡ್ ಗೈಸ್ ಇವಾಗ ನೋಡ್ಬೋದು, ಸೊ ಕೃತಿಕಾ ಕೂಡ ರೆಡಿಯಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು ಅಂತಲೇ ಹೇಳ್ಬೋದು. ನಂಗೆ ಹೇರ್ ಸ್ಟೈಲ್ ಕೂಡ ಇಷ್ಟ ಆಯಿತು, ಮತ್ತು ಲೈಕ್ ಜ್ಯುವೆಲ್ರಿ ಆಗಲಿ, ಸ್ಪೆಷಲಿ ಆ ಸ್ಯಾರಿ ಕಲರ್ ತುಂಬ ಜಾಸ್ತಿ ಇಷ್ಟ ಆಯಿತು. ಸೊ ಇದು ಕೂಡ ಸುಮನ್ ತಗೊಟ್ಟಿದಂಥ ಸೀರೆನೇ. ಸೊ ತುಂಬಾ ಚೆನ್ನಾಗಿ ಪ್ರಿಟಿಯಾಗಿ ಕಾಣಿಸ್ತಾ ಇದ್ರು. ಆ ಕಾಂಬಿನೇಷನ್ ಚೆನ್ನಾಗಿದೆ ಆ್ಯಕ್ಚುಲಿ. ಸಿಲ್ವರ್ಗೆ ಈ ಥರ ಗೋಲ್ಡನ್ ಜ್ಯುವೆಲ್ಸ್ ಎಲ್ಲ ಹಾಕ್ಬಿಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಕಾಣಿಸ್ತೈತೆ ಸೀರೆ ಚೆನ್ನಾಗಿ, ನೀನು ಚೆನ್ನಾಗಿ ಕಾಣಿಸ್ತೈತಿ, ಸೀರೆನೂ ಚೆನ್ನಾಗಿ ಕಾಣಿಸ್ತೈತಿ. ಒಂದು ರೌಂಡ್ ಒಂದು ರೌಂಡು ಹಿಂಗೆ ಸುಮ್ಮನೆ ಬ್ಯಾಕ್ ಬ್ಯಾಕ್ ಇದನ್ನು ತೋರ್ಸೋಕ್ಕೆ ಹೇರ್ ಸ್ಟೈಲ್ ಚೆನ್ನಾಗಿ ಬಂದಿದೆ. ನಿಂತ್ಕೊಳ್ಳಿ, ಬನ್ನಿ, ಹೋಗ್ಲಿ ನೀವು ಜೊತೆಲಿ. ಚೆನ್ನಾಗಿ ಮಾಡೋರು.
ಸೀರೆ ಚೆನ್ನಾಗಿ ಕಾಣಿಸ್ತೈತಲ್ವಾ?
ಹಾಂ, ಸೀರೆ ಚೆನ್ನಾಗಿ ಕಾಣಿಸ್ತೈತೆ, ತುಂಬ ಚೆನ್ನಾಗಿ ಕಾಣಿಸ್ತೈತೆ. ನಾನು ಏನು ಹೇಳ್ಕೊಟ್ಟಿದ್ದೀನಿ ಹೇಳಿ ನಿಮಗೆ? ಅರ್ಧ ಹಿಂದೆ ಹೋಗ್ಬಿಡ್ಬೇಕು ಅಂತ.
ಇನ್ನೇ ಇರೋದು.
ಚೆನ್ನಾಗಿ ಕಾಣಿಸ್ತೈತೆ. ಅವ್ರದ್ದು ಬಟ್ಟೆನಲ್ಲಿ ಆ ಪರ್ಪಲ್ ಶೈನ್ ಇದೆಯಲ್ಲ, ಚೆನ್ನಾಗಿ ಕಾಣಿಸ್ತೈತಲ್ವಾಗ?
ಹಾ, ಚೆನ್ನಾಗಿ ಕಾಣಿಸ್ತಾ ಇದೆ.
ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನಂಗೆ ಮದುವೆನಲ್ಲಿ ಇವರೇ ಮಾಡಿದ್ದ, ಬಟ್ ಮದುವೆಗಿಂತ ನಂಗೆ ಇವತ್ತೇ ಇಷ್ಟ ಆಯಿತು ಜಾಸ್ತಿ.
ನಂಗ್ ರಾತ್ರಿ ಚೆನ್ನಾಗ್ ಮಾಡಿದ್ರು, ಬೆಳಿಗ್ಗೆ ಸರಿ ಹೋಗ್ಲಿಲ್ಲ, ನಂಗೆ ನಿದ್ದೆನೂ ಇಲ್ಲ.
ಬಟ್ ಇವತ್ತು ಚೆನ್ನಾಗಿ ಬಂದಿದೆ ಹೇರ್ ಸ್ಟೈಲ್. ಇಲ್ಲೆಲ್ಲ ಇದೆಲ್ಲ ಚೆನ್ನಾಗಿ ಕರ್ಲ್ಸ್ ಎಲ್ಲ ಚೆನ್ನಾಗಿ ಬಂದಿದೆ.
ಬಾ ಹೋಗೋಣ ನಾವು, ನೀನ್ ರೆಡಿ ಆಗಿದ್ಯಾ?
ಈ ಸೀರೆನ ಆಕ್ಚುಲಿ ಎದ್ದು ಕಾಣಿಸ್ತದೆ ಅಲ್ವಾಗ?
ಹಾ, ಪರ್ಪಲ್, ಹೌದು ಹೌದು.
ಸೀರೆ ಒಂಥರ ಫುಲ್. ಆಮೇಲೆ ಅದರಲ್ಲಿ ಸಿಲ್ವರ್ ಆಕ್ಚುಲಿ ಈ ತರ ನೋಡಿ, ಈ ತರ ಕಾಂಟ್ರಾಸ್ಟೇ ಹಾಕೋಬೇಕು. ಸಿಲ್ವರ್ ಸಿಲ್ವರ್ ಜರಿಗೆ ಗೋಲ್ಡ್ ಜ್ಯುವೆಲರೀಸ್ ಚೆನ್ನಾಗಿ ಕಾಣಿಸುತ್ತೆ.
ಹೌದು, ಸಿಲ್ವರ್ ಕಲರ್ ಎತ್ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಐತಪ್ಪ, ಚೆನ್ನಾಗೈತೆ ಅದು.
ಸೀರೆನೂ ಚೆನ್ನಾಗಿ ಕಾಣಿಸುತ್ತೆ.
ನೀ ಸೀರೆನೂ ಚೆನ್ನಾಗಿ ಕಾಣಿಸ್ತಾ ಇದೆ.
ನೈಸ್. ಮೆಹಂದಿ ಎಲ್ಲ
ಇನ್ನೊಂದು ಚೂರು ಮೇಲ್ಗಡೆದು ಸಣ್ಣ ಹಾಕ್ಸ್ಕೋಬೇಕಿತ್ತು ಅಂತ ನಂಗೆ ಅನ್ಸ್ತು. ನಿಂಗೇನ್ ಅನ್ಸ್ತು ಜನ್ವಿ? ಈಗ ಈಗ ಐತಾ ಆ ಥರ
ಏನು
ಅಂದ್ರೆ
ಟ್ರೆಂಡು?
ಇದಾ?
ಹಾ, ಇದು ಇದು ಮಾಂಗ್ಟಿಕ ಅಲ್ವಾ, ಹಿಂಗೆ ಟ್ರೆಂಡು ಸ್ವಲ್ಪ
ಹಾ ಹೌದಾ, ಅದೇ
ನಾನು
ಸ್ವಲ್ಪ ದಪ್ಪ.
ಕೇಳ್ಕೊಂಡೆ, ನೀನೇ ಕೇಳ್ದ?
ದೊಡ್ಡದೇ ಬೇಕು ಅಂತ ಕೇಳಿ ತರ್ಸಿದ್ದು.
ನಾನು ಯಾಕಂದ್ರೆ ನಂಗೆ ಹಾ ಹೌದಾ,
ಅವ್ರು ಕಳ್ಸಿದ್ರು ಎರಡು ಮೂರು, ನಾ ಇಲ್ಲ ನಂಗೆ ದೊಡ್ಡದೇ ಬೇಕು ಅಂತ.
ಇಲ್ಲ, ಇದೇ ಚೆನ್ನಾಗಿದೆ ಆಕ್ಚುಲಿ. ಇವಾಗ ಇದು ಟ್ರೆಂಡ್ ಅಕ್ಕ, ತುಂಬಾ ದಪ್ಪದು.
ಅದಕ್ಕೆ ಕೇಳ್ದೆ, ಯಾಕಂದ್ರೆ ನಾನೇನು ಅಷ್ಟೊಂದು ಅಷ್ಟ ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನಾನು ಇವಳನ್ನ ಕೇಳ್ತೀನಿ ಏನಾದ್ರು.
ನಾನೇ ಅಂದೆ ದೊಡ್ಡದು ಇದ್ರೆ ನಾನು ತಗೊಂಬಂದು, ಮುಂದೆ ದೊಡ್ಡದಿದ್ರೆ ಸಾಕು, ಹಿಂದ್ಗಡೆ ಒಂದ್ ಲೈನ್ ಇದ್ರೂ ಪರವಾಗಿಲ್ಲ ಅಂತ.
ಆ, ಚೆನ್ನಾಗಿದೆ ಆಕ್ಚುಲಿ. ಅದು ಫುಲ್ ಹಿಂಗಿಂದ ಹಿಂಗೆ ದೊಡ್ಡದು ಹಿಂಗ್ ಬರುತ್ತಲ್ಲ, ಆ ಥರನೂ ಹಾಕ್ತಾರೆ.
ಹ್ಮ್ ಆ ಸ್ಟೆಪ್ ಸ್ಟೆಪ್ಸ್ ಇದ್ದಿದ್ರು ಚೆನ್ನಾಗಿರೋದು, ಅದೇ ಹಿಂಗ್ ಒಂದ್ ದಪ್ಪ ಸಣ್ಣ ಸಣ್ಣದಲ್ಲ, ಅದೇ ಚೆನ್ನಾಗಿರೋದು.
ಬಟ್ ಇದು ಚೆನ್ನಾಗಿದೆ. ಹಾ, ಅದು ಹೌದು, ಆ ಥರ ಆ ಥರನೂ ಟ್ರೆಂಡ್ ಇದೆ, ಇದೂ ಟ್ರೆಂಡ್ ಇದೆ, ಎರಡೂ ಇದೆ. ಬಟ್ ಮ್ಯಾಚ್ ಆಗ್ತಿದೆ.
ಮ್ಯಾಚ್ ಆಗ್ತಾ ಇದೆ ಬಿಡು ಎಲ್ಲ
ನಾನು
ಸೊ ನೋಡ್ತೀನಿ.
ಕರೆಕ್ಟಾಗಿ.
ಇದಕ್ಕೆ ಇದು ಮ್ಯಾಚ್ ಆಗುತ್ತಲ್ಲ ಅಂತ.
ಹಾ ಇಲ್ಲ ಮ್ಯಾಚ್ ಆಗ್ತಾ ಇದೆ, ಕರೆಕ್ಟಾಗಿ ಐತೆ.
ಹಾಂ, ಹೌದು
ಇಯರಿಂಗ್ಸು ಚೆನ್ನಾಗಿ ಕಾಣಿಸುತ್ತೆ.
ಹೌದು.
ನೀನ್ ಜುಮ್ಕಿ ಅಲ್ವಾ ಮಾಡಿಸ್ಕೊಂಡಿದ್ದು?
ಹ್ಮ್ ಅದು
ಹಾ ಇದು
ಇದು ಇದು ಸೆಟ್ಟಿಗೆ ಅಂತ
ಹಾಕಿದ್ನಲ್ಲ ಅದಕ್ಕೆ ಬೇರೆ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಅಮ್ಮ ನೋಡಿಲ್ಲ ಅನ್ಸುತ್ತೆ, ನೋಡಿದ್ರೆ ಕೇಳ್ತಿದ್ರು ಜುಮ್ಕಿ ಯಾಕೆ ಹಾಕಿಲ್ಲ ಅಂತ.
ಆ, ಏನು ಕೇಳ್ತಾರೆ ಎಲ್ಲ ನೋಡೋಣ. ಮೆಹಂದಿ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಚೆನ್ನಾಗಿ ಬಿಟ್ಟಿದ್ದೀನಿ ಅಕ್ಕ.
ಮೆಹಂದಿ ಚೆನ್ನಾಗ್ ಬಿಟ್ಟಿದ್ಯಾ ಜನ್ವಿ, ಚೆನ್ನಾಗ್ ಬಿಟ್ಟಿದೀಯಾ. ಇನ್ನೇನು ನಮ್ಗೆ ಇನ್ನೇನ್ ಬೇರೆಯವ್ರನ್ನ ಕರ್ಸಂಗೆ ಇಲ್ಲ.
ಅಂದ್ರೆ ಏನಪ್ಪ ಅಂದ್ರೆ ಸ್ವಲ್ಪ ಲೇಟ್ ಆಗ್ತಾ ಇತ್ತು.
ಮಕ್ಳು ಜೊತೆ
ಅವರು ಸಂದು ಬಂದು ಎದ್ದು ಬಂದು ಎದ್ದು ಬಂದು ನನಗೆ
ನಿನ್ ಮಕ್ಳು ಕಾಟಕ್ಕೆ ಸದ್ಯ ನೀನಾಗಿ ಕಾಕಿದ್ಯಾ, ನಾನು ನಿಜವಾಗೂ ಏನು ಬೇಡ ಅಂತ ಹೊರಡ್ತಾ ಇದ್ದೆ.
ನಾನೇ ಹೋಗಿ ಮಲಗಿದೆ, ನಡೀರಿ ಹೋಗೋಣ ಅಂತ.
ಅಯ್ಯಪ್ಪ ನಿಜ ಆಗಲ್ಲ, ಇವಳಾಗಿದ್ದ ತಕ್ಷಣ ತಾಳ್ಮೆ ಮಾಡ್ತಾಳೆ, ನಮ್ಗೆ ಆಗ್ ಬರಲ್ಲಪ್ಪ ಅವೆಲ್ಲ. ಇಷ್ಟೊಂದು ತಾಳ್ಮೆ ಇಲ್ಲ. ಈ ಮಕ್ಕಳು ಹಿಂಗ್ ಗಲಾಟೆ ಮಾಡಿದ ತಕ್ಷಣ ನಮ್ಮ ಮೈಂಡ್ ಎಲ್ಲ ಚೇಂಜ್ ಆಗ್ಬಿಡ್ತದೆ ನಮ್ಗೆ.
ನನಗೆ ಯಾರು ಏನಾದರೂ ಮಾಡ್ಕೊಳ್ಳಿ, ಬಟ್ ನಾನು ಏನು ಅನ್ಕೊಂಡಿದ್ದೀನೋ
ತಲೆ ಮೇಲೆ ತಲೆ ಬೀಳ್ತದೆ.
ಹೋಗಪ್ಪ ನೀವೆಲ್ಲ ಫಸ್ಟು ಕಳಿಸಿ ಅವ್ರನ್ನ ಫಸ್ಟ್.
ಅದು ಆಗ್ಬಿಡ್ಬೇಕು. ಹಾ,
ರೆಡಿ, ಇವ್ರು ರೆಡಿ ಆಗೋ ರೆಡಿ ಆಗೋದು ಎಷ್ಟೊತ್ತು?
ಅವ್ರದ್ದು ಆಯ್ತಲ್ಲ, ಇನ್ನೇನು ಹೇರ್ ಸ್ಟೈಲ್ ಮಾಡ್ಕೊಂಡು.
ಏ ನಾನು ಸ್ನಾನ ಮಾಡ್ಕೊ ಬರ್ತಾ ಇರೋದು ಎರಡು ನಿಮಿಷ.
ಎಷ್ಟು ಗಂಟೆಗೆ ಬರ್ತಾರೆ ಇವರು ನಿಮ್ಮ ಮನೆಯವರು ಕೃತಿಕಾ?
ಗೊತ್ತಿಲ್ಲ ಅಕ್ಕ, ಕಾಲ್ ಮಾಡಿಲ್ಲ.
ಹಾಂ,
ಮೇ ಬಿ ಲೆವೆನ್ ತರ್ಟಿ ಆಗ್ಬೋದು, ಯಾಕಂದ್ರೆ ಎಲ್ಲಾದ್ರೂ ಟ್ವೆಲ್ ಓ ಕ್ಲಾಕ್
ಒಂದು ಕಾಲ್ ಮಾಡಬೇಕಿತ್ತಲ್ವ ಇವಾಗ?
ಬರ್ತಾವ್ರಂತೆ.
ಅಂತ ಹೇಳಿರೋದು.
ಏ ಚಿನ್ನಿ ಬರ.
ಹಾಂ, ಬರ್ತಾವ್ರೆ.
ಫೋನ್ ಮಾಡಿ ಜನ ಬರ್ತಾವ್ರಂದ್ರು.
ಅಲ್ಲ ಅಲ್ಲ
ನೀವಿಲ್ಲೇ ನಿಂತಿರಿ, ಬನ್ನಿ ಊಟಕ್ಕೆ ಬನ್ನಿ ಒಂದ್
ಅಲ್ಲ,
ಅಕ್ಕ, ನಾ ಅಟ್ಲೀಸ್ಟ್ ನಮ್ಮ ಮನೆಯವ್ರು ಬರೋಷ್ಟೆಲ್ಲಾದ್ರೂ
ಗಂಟೆಗೆ.
ಹಾಂ,
ಅವ್ರು ಎಷ್ಟು
ಬನ್ನಿ.
ಬರ್ತೀವಿ ಬರ್ತೀವಿ ಬರ್ತೀವಿ.
ಗಂಟೆಗಾದ್ರೂ ಬರ್ಲಿ, ನೀವು ಫಸ್ಟ್ ಹೋಗಿ. ಅವ್ರು ಎಷ್ಟು ಗಂಟೆಗಾದ್ರೂ ಬರ್ಲಿ, ನೀವು ಫಸ್ಟ್ ಹೋಗ್ಬಿಟ್ಟು ಬೆಸ್ಟ್.
ಆಯಿತು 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 ಆಯಿತು.
ಅದೇ ನಮ್ಮ ಮನೆಯವರಾದ್ರೂ ನಮ್ಮ ಮನೆಯವ್ರು ಬರೋಕ್ಕಿಂತ ಮುಂಚೆ
ನೀವು ಫಸ್ಟ್ ರೆಡಿ ಆದರೆ ನಾವು ಫಸ್ಟ್ ಹೋಗೋಣ. ಆಯಿತು, ಬರ್ತೀವಿ.
ಹೋದ್ರೆ ಸರಿ, ಆಮೇಲೆ ಅವ್ರು ಬಂದು ನಿಮ್ಗೆ welcome ಮಾಡ್ಕೊಂಡ್ರೆ ಅದು ನಮ್ಗೊಂಥರ. ನೀವು ಹೋಗಿ ಅವ್ರು welcome ಮಾಡಿ.
ಬನ್ನಿ ಅಕ್ಕ ಬೇಗ.
ಹಾಂ, ಬಂದ್ವಿ ಬಂದ್ವಿ, ಹಿಂದೆನೆ ಬಂದ್ವಿ.
ನನ್ನ ಮೊಬೈಲ್ ಇಟ್ಕೊಂಡಿಯಲ್ಲ.
ಸರಿ ಆಯಿತು, ಬರ್ತೀವಿ. ಹಾಂ, bye. Okay guys, so yes, ready ಆಗಿದ್ದೀವಿ. ಆ್ಯಂಡ್ ನಾನು ನೋಡ್ಬೋದು ಈ ರೀತಿಯಾಗಿ ರೆಡಿ ಆಗಿದ್ದೀನಿ. ಸೊ ಇವತ್ತು ನಾನೇ ರೆಡಿ ಆಗಿದ್ದೀನಿ. ಅರುಣನ ಕರೆಸಿರ್ಲಿಲ್ಲ, because simple ಆಗಿ ನಾವೇ ರೆಡಿ ಆಗೋಣ ಅಂತ. ಆ್ಯಂಡ್ ಹೇರ್ ಸ್ಟೈಲ್ ಕೂಡ ತುಂಬಾ ಸಿಂಪಲ್ ಆಗಿ, ನನಗೆ ಸೀರಿಯಸ್ಲಿ ಹೇರ್ ಸ್ಟೈಲ್ ಮಾಡೋಕ್ಕೆ ಬರಲ್ಲ, ಬಟ್ ಎಷ್ಟಾಗುತ್ತೋ ಅಷ್ಟ್ರ ಮಟ್ಟಿಗೆ ಒಂಚೂರು ಪಫ್ ಥರ ಮಾಡಿ, ಅರುಣ ಹೇಳಿದ್ರು ಸ್ವಲ್ಪ ಪಫ್ ಮಾಡ್ಕೊಳ್ಳಿ ಸುಪ್ರಿಯಾ, ಇಲ್ಲಿ ಐಬ್ರೋ ಆಚಿಂದ ತಗೊಂಡು. ಸೊ ಐಬ್ರೋ ಆಚಿಂದ ತಗೊಂಡು ಪಫ್ ಥರ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ, ಅದು ಕೂಡ ಕ್ಲಿಯರಾಗಿ ಬಂದಿಲ್ಲ. ಆ್ಯಂಡ್ ಇದು ಬಂದು ನನ್ನ ಮೆಹಂದಿ. ಸೊ ಸಿಂಪಲ್ ಆಗಿ ಈ ರೀತಿಯಾಗಿ ಮೆಹಂದಿ ಹಾಕೊಂಡಿದ್ದೆ.
Time already two o'clock ಆಗಿತ್ತು. ಸೊ ಎರಡು ಗಂಟೆಗೆ ಹಾಕೊಂಡಿರುವಂಥ ಮೆಹಂದಿ ಇದು. Because Simba ಮತ್ತು ಲಕ್ಷಿತ್ ಇಬ್ರು ಮಲಗಿಸಿ ನಾನು ಕೃತಿಕಾಗೆ ಮೆಹಂದಿ ಹಾಕಿ ನಾನು ಹಾಕೊಳ್ಳೋ ಅಷ್ಟರಲ್ಲಿ ಲೇಟೇ ಆಯಿತು. ಸೊ ಫೈನಲಿ ಈ ರೀತಿಯಾಗಿ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಕೃತಿಕಾ ಆಲ್ರೆಡಿ ನೋಡಿರ್ತೀರಾ, ಕೃತಿಕಾ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ರು. ನಂಗೆ ಆ್ಯಕ್ಚುಲಿ ಮದುವೆ ದಿವಸಕ್ಕಿಂತ ಇವತ್ತು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ಅನಿಸ್ತು. ಆ್ಯಂಡ್ ಶಾರದಾಕ ಕೂಡ ರೆಡಿ ಆಗಿದ್ದಾರೆ, ಸೊ ಅವ್ರನ್ನ ಕೂಡ ಕರಿತೀನಿ. ಅಕ್ಕ ಎಸ್ ಎಸ್ ಬನ್ನಿ. ಸೊ ಇದು ಬಂದು ಕ್ರೇಪ್ ಸಿಲ್ಕ್. ಲಿಟ್ರಲಿ ಹೋದ ವರ್ಷ ನಾನು ಏಪ್ರಿಲ್ ಅಲ್ಲಿ ತಗೊಂಡಿದ್ದು, ಇವಾಗ ಬೀಗ್ರೂಟಕ್ಕೆ ಉಟ್ಕೊಳ್ಳೋ ಅಂತ ಸಂದರ್ಭ ಬಂದಿದೆ ಅಷ್ಟೇ ನನಗೇನು. ಸೊ ಆದಷ್ಟು ಈ ಥರ ಪಿನ್ ಎಲ್ಲ ನಾನು ಶಾರದಾಗ ಪಿನ್ ಮಾಡಿಕೊಂಡು ಸ್ವಲ್ಪ ಐನಿಂಗ್ ಎಲ್ಲ ಮಾಡಿದ್ವಿ, ಅದರಿಂದ ನೀಟಾಗಿ ಕೂತಿದೆ ನೋಡ್ಬೋದು. ಒಂಚೂರು ಲೂಸ್ ಇದೆ ಅಂತ ಅನಿಸ್ದೆ, ಅಂದರೆ ಲೂಸಾಗಿ ಡ್ರೇಪ್ ಮಾಡಿದ್ದೀನಿ ಅಂತ ಅನ್ಕೊಂತೀನಿ, ಬಟ್ that's okay, ಚೆನ್ನಾಗಿ ಕಾಣಿಸ್ತಾ ಇದೆ. ಓವರ್ ಆಲ್ ಲುಕ್ ಹೇಗೆ ಕಾಣಿಸ್ತಾ ಇದೆ, ಹೀಗೆ ಕಾಣಿಸ್ತಾ ಇದೆ. ಮುಂದೆ ಅಲ್ಲಿ ಲಚ್ಚು ಬರ್ತಾರಲ್ಲ, ಸೊ ಅಲ್ಲಿ ಒಂದು ಕಂಪ್ಲೀಟ್ ಹಿಂಗೆ ಪಿಕ್ಚರ್ ತೋರಿಸ್ತೀನಿ ಹೇಗೆ ಕಾಣಿಸ್ತಾ ಇದೆ ಅಂತ. ಆ್ಯಂಡ್ ಗೈಸ್, ನಾನು ಬಳೆ ಇಲ್ಲಿ ತಗೊಳ್ಳೋಣ ಮ್ಯಾಚ್ ಮಾಡಿಕೊಂಡು ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ಹೋಗೋಕ್ಕೆ ಆಗಲಿಲ್ಲ ನನಗೆ. ನೆನ್ನೆ ಬ್ಲೌಸ್ ತರೋಕೆ ಹೋದಾಗ ಬೇಗ ಗಾಡಿ ಬೇಕು ಗಾಡಿ ಬೇಕು ಅಂತ ವಾಪಸ್ ಬಂದ್ಬಿಟ್ವಿ. ಸೊ ಬಳೆ ಮ್ಯಾಚ್ ಮಾಡೋಕ್ಕಾಗಲಿಲ್ಲ, ಇದೊಂದು ಮಾತ್ರ ಮಿಸ್ಸಿಂಗ್, ಬಟ್ that's okay. ಕರಿ ಬಳೆ ಯಾವತ್ತಿದ್ರೂ ಕೈಗೆ ಲಕ್ಷಣ ಅಂತಾರಲ್ವಾ, ಸೊ ಚಿನ್ನದ ಬಳೆ ಜೊತೆ ಕರಿ ಬಳೆ ಹಾಕೊಂಡಿದ್ದೀನಿ. ಮತ್ತೆ ನಾನು ಲಾಸ್ಟ್ ಟೈಮ್ ಅದು ಯಾವುದೋ ಇದರಲ್ಲಿ ನೀವು ಚಿನ್ನ ಬ ನೀವು ಮಾತ್ರ ಚಿನ್ನದ ಬಳೆ ಅಲ್ವಾ ಅಂತ ಕೇಳ್ತಿದ್ರಿ. ನನ್ನ ಚಿನ್ನದ ಬಳೆನ ನಾನು ಆ್ಯಕ್ಚುಲಿ ಹಾಕ್ಬಿಟ್ಟು ಚೋಕರ್ ತೊಗೊಂಡಿದ್ದೆ. ಇದು ಬಂದು ಮಮ್ಮಿದು, ಚೆನ್ನಾಗಿದೆ. ಆ್ಯಂಡ್ ಖಡ್ಗ ಇದೆ ನನ್ನ ಹತ್ರ, ಎರಡು ಖಡ್ಗ ಇದೆ ಈ ಥರ ಖಡ ಖಡ. ಸೊ ಈ ಥರ ಖಡ ಇದೆ. ಇನ್ನೊಂದು ಕಡನೂ ಹಾಕೋಬೇಕಿದ್ದಕ್ಕೆ, ಬಟ್ ಅದನ್ನು ಕೂಡ ಮರ್ತೋದೆ. ಹೀಗೆ ಲಾಸ್ಟ್ ಮೂಮೆಂಟ್ ಪ್ರಿಪರೇಷನ್ ಮಾಡಕ್ ಹೋದ್ರೆ ಹೀಗೆ ಆಗೋದು, ಎಲ್ಲ ಮರ್ತು ಮರ್ತು ಹೋಗುತ್ತೆ. ಓಕೆ ಗೈಸ್, ಬನ್ನಿ ಇವಾಗ ಮಕ್ಕಳು ಕೂಡ ನಾಲ್ಕು ಜನನು ಫುಲ್ ಮೆನ್ ಇನ್ ಬ್ಲ್ಯಾಕ್ ಆಗಿದ್ದಾರೆ. ನಾಲ್ಕು ಜನಕ್ಕೂ ಒಂದೇ ಥರ ಬಟ್ಟೆನ ಹಾಕೋ ಹಾಕೋಕ್ಕೆ ಟ್ರೈ ಮಾಡಿದ್ದೀವಿ. ಆ್ಯಂಡ್ ನಾನು ಶಾರದಾಗ ಒಂದು ಸ್ವಲ್ಪ ಮ್ಯಾಚಿಂಗ್. ಸೊ ಎಸ್, ಇದು ಇಷ್ಟು ಬಂದು ಇವತ್ತು ಏನೆಲ್ಲ ಆಗ್ತಿದೆ ಅಂತ ಮುಂದೆ ಹೋಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಇವಾಗ ಹೋಗೋಣ. ಸೊ ಆಲ್ಮೋಸ್ಟ್ ಜನಗಳು ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಟ್ವೆಲ್ ಓ ಕ್ಲಾಕ್ ಆಗೋಕ್ಕೆ ಇನ್ನೊಂದು ಹತ್ತು ನಿಮಿಷ ಇದೆ. ಸೊ ಹನ್ನೆರಡು ಗಂಟೆ ಅಷ್ಟರಲ್ಲಿ ರೀಚ್ ಆಗಬೇಕು. ಬನ್ನಿ ಹೋಗೋಣ. ನಾನು ಹಾಗೂ ಶಾರದಕ್ಕ ಇಬ್ರು ಕೂಡ ಕ್ರೇಪ್ ಸಿಲ್ಕು. ಅಕ್ಕ ಬನ್ನಿ ಇಲ್ಲಿ. ಶಾರದಕ್ಕ ಹೇಗೆ ರೆಡಿ ಆಗಿದ್ದಾರೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಹೇಗೆ ರೆಡಿ ಆಗಿದ್ದೀನಿ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಕೃತಿಕಾ ಹೇಗೆ ರೆಡಿ ಆಗಿದ್ದಾರೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹೇಗೆ ಕಾಣಿಸ್ತಾ ಇದ್ದೀವಿ ಇವತ್ತು? ನಾವಿಬ್ಬರೇ ರೆಡಿ ಆಗಿರೋದು, ನನಗೆ ಅವರು, ಅವ್ರಿಗೆ ನಾನು, ಆ ಥರ. ಅಕ್ಕ ಹೇಗೆ ಅನಿಸ್ತಿದೆ?
ಜಾನ್ವಿ ನಮ್ಗೆ ಮಾತಾಡೋವರೆಗೂ ಬಿಡಲ್ಲ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಫುಲ್ ಮೇಕಪ್ ಎಲ್ಲ ಕೂಡ ತುಂಬಾ ಚೆನ್ನಾಗಿ ಬಂದಿದೆ.
Thank you.
And ಸೀರೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಾನು ಹಾಗೂ ಶಾರದಾಗ ಸ್ವಲ್ಪ ಮ್ಯಾಚ್ ಮಾಡ್ಕೊಳ್ಳೋಕೆ Try ಮಾಡಿದ್ದೇವೆ, ಸ್ವಲ್ಪ ಮಟ್ಟಿಗೆ ಮ್ಯಾಚ್ ಆಗ್ತಿದೆ ಅಷ್ಟೇ ಅಲ್ವಾಗ.
Similar. ಹಾಂ,
ಆ್ಯಂಡ್ ಇನ್ನೊಂದೇನೋ ಹೇಳ್ಬೇಕು ಅನ್ಕೊಂಡೆ, ಏನೋ ಏನಜ್ಜಿ ಒಳಗಡೆ ಇದ್ದಾರೆ, ಕೂತಿದ್ದಾರೆ, ನೀವು ಹೋಗಿ ನೋಡ್ಬೇಕು ತಾನೇ ನಮ್ಮ ಮ್ಯಾಚ್.
ಅವಕ್ಕ ಏನ್ ಮಾಡ್ತಾ ಇದ್ದಾರೆ?
ನಿಮ್ಮ ಫ್ರೆಂಡ್ ನಾವು ಕರ್ಕೊಬರೋದು ಹೋಗಿ.
ಇನ್ನೊಂದೇನೋ ಕೇಳಬೇಕು ಅನ್ಕೊಂಡೆ ಕಣಕ, ಮರ್ತೋಯ್ತು ನಂಗೆ.
ನೆನ್ಪು ಮಾಡ್ಕೊಳ್ಳಿ.
ಹಾ, ಇವಾಗ ಮದ್ವೆ ಕೊನೆ ಶಾಸ್ತ್ರ ಇದು ಬೀಗ್ರೂಟ.
ಅಯ್ಯೋ, ನಿನ್ ಮೊಮ್ಮಗ ನೀನು ಕತ್ತಾವು,
ಇದಾದ್ಮೇಲೆ
ಆ
ನಿನ್ ಮೊಮ್ಮಗ ಸ್ನಾನ ಮಾಡ್ಕೊಂಡು.
ಮದ್ವೆ ಲಾಸ್ಟ್ ಫಂಕ್ಷನ್ ಇದು, ಬೀಗ್ರೂಟದ ಫಂಕ್ಷನ್ ನೆರ್ವಿ.
ನೆರವಿ
ಹೇಗ ಅನಿಸ್ತಿದೆ?
ಖುಷಿ ಆಗ್ತಿದೆ.
ಖುಷಿ ಆಗ್ತಿದೆ. ಈಗ ಯಾವ್ದು ಫಂಕ್ಷನ್ ಇಲ್ವಲ್ಲ, ಬೇಜಾರಾಗ್ತಿಲ್ವಾ?
ಇನ್ನೂ ಇರುತ್ತೆ, ಬರ್ಡೇ ಎಲ್ಲ ಬರುತ್ತಲ್ವ ಮಕ್ಳದು.
ಓ, ಇನ್ನ ಮಗುದು ಬರ್ಡೇ, ಸೀಮಂತ ಫಸ್ಟ್ ಫಸ್ಟ್ ಸೀಮಂತ ಬರುತ್ತೆ, ಆಮೇಲೆ ಬರ್ಡೇ ಬರುತ್ತೆ, ಎಲ್ಲ ಬರುತ್ತೆ. ಬಟ್ ಬೀಗ್ರೂಟ ಫಂಕ್ಷನ್ ಲಾಸ್ಟ್. ಅಂಡ್ ಪ್ರಾಬ್ಲಿ ನಮ್ಮ ನಮ್ಮ ಮನೇಲಿ ಈ ತರ ಮದ್ವೆ ಫಂಕ್ಷನ್ ಅಂತ ನಡೆಯೋದು ನಮ್ಮ ಆರ್ಯಂದೆ.
ನೆಕ್ಸ್ಟ್
ನೆಕ್ಸ್ಟ್ ಆರ್ಯನ್ ತನಕ ಕಾಯ್ಬೇಕು ನಾವು.
ಇನ್ನು ಟೆನ್ ಇಯರ್ಸ್.
ಇನ್ನು ten years, ten long years. Okay, ಬನ್ನಿ ಇವಾಗ ಹೊರಡೋಣ. ಪುನೀತ್ ಬರ್ತಾ ಇದ್ದಾರೆ, ಅವ್ರಿಗೋಸ್ಕರ ವೇಟಿಂಗ್ ಲಿಟ್ರಲಿ.
ಓ ಚನ್ವಿ, ನೀರ್ ತೇವಕ್ಕೆ ಆಗ್ಲೇ ಕಾಲ್ ತೇವ ಆಗೈತೆ, ಕಟ್ ಮಾಡು ನೋಡಲ್ಲ ಆಗ್ಲೇ.
ಇಲ್ಲಿ ನೋಡಿ ನಮ್ಮ ಮೆನ್ ಇನ್ ಬ್ಲ್ಯಾಕ್ ಹೇಗಿದ್ದಾರೆ. ನಾಲ್ಕು ಜನನು ಆಲ್ಮೋಸ್ಟ್, ಮೂರು ಜನ ಅಂತೂ ಫುಲ್ ಒಂದೇ ತರ, ಇನ್ನೊಬ್ಬ ಈ ನಮ್ಮ ಚಿಕ್ಕವನ್ ಮಾತ್ರ ಸ್ವಲ್ಪ ಚೇಂಜ್. ಇಲ್ಲಿ ಅವರ ಶಾರದಮ್ಮ ಫೋಟೋ ತೆಗಿತಾ ಇದೆ.
ಇಲ್ಲಿ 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 ಸಿಂಬಾ
ಆ ನಿಂತ್ಕೊಳ್ಳಿ, ಬೇಗ ಬೇಗ ನಿಂತ್ಕೋಬೇಕು ನೀವು. ಸಿಂಬಾ ಕರೆಕ್ಟಾಗಿ ನಿಂತ್ಕೋ.
ದೊಡ್ಡವನ್ ಮುಂದೆ ನಿಲ್ಸು ಚಿಕ್ಕವನ. ಅಲ್ಲೋಡು ಅಲ್ಲೋಡು.
ಅಪ್ಪ ಕೈ ತಗೊಳಪ್ಪ ಒಳಗಡೆ.
ಅಪ್ಪ, ಡಿಕ್ಕಿ ಎಲ್ಲ ಕರೆಕ್ಟಾಗಿ ಲಾಕ್ ಆಗೈತಾ?
ಬದ್ರಾಗಿ ಇದು ಮಾಡ್ರವ, ಆಮೇಲೆ ಕಾಯಿ ಹಿಡ್ಕೊಂಬಿಟ್ಟದು.
ಇಲ್ಲ, ಅದಕ್ಕೆ ಅಲ್ಲಿ ಚೆಕ್ ಮಾಡ್ಕೋತಾರೆ, ಗೊತ್ತಾಗುತ್ತೆ ಲಾಕ್
ಕುತ್ಕೊಳ್ಳ.
ಆಗುತ್ತೆ ಜನ್ವಿ. ಎಲ್ಲ ಎಲ್ಲ ಇಲ್ಲಿ ಜಂಪಿಂಗ್ ಜಪಾನ್. ಪಾಪ ಬಂದ್ರೆ ಇಲ್ಲೇ, ಪಾಪ ಇಲ್ಲಿ ಬಾ. ಪಾಪ ಬಂದ್ಬಿಡಪ್ಪ, ಈ ಕಡೆ ಬಾ. ಬರ್ಬೇಕು, ಅಲ್ಲಾಗಲ್ಲ.
ಸ್ಲಿಪ್ಪರ್ ಲಕ್ಷಿತ್ತು
ಅವ್ನ ಸ್ಲಿಪ್ಪರ್ನ ಮುಂದೆ ಬಿಟ್ಟು ಪುನಿ ಆ ಶೂಸೇ ಹಾಕ್ರಿ ಅವ್ನಿಗೆ. ಪುನಿ ಆ ಶೂಸೇ ಹಾಕ್ಬಿಡು, ಆ ಸ್ಲಿಪ್ಪರ್ನ ಎಲ್ಲಾ ಕಡೆ ಬಿಚ್ಚಿ ಬಿಚ್ಚಿ ಎಸಿತಾನೆ.
ತಗೋ ಹಾಕು.
ನಂಗೆ ಬಗ್ಗಕ್ಕಾಗಲ್ಲ ಇದು ಸೀರೆನಲ್ಲಿ ಲೂಸ್ ಆಗೈತೆ.
ಆರಿನು.
ಅವ್ ನೋಡು ಜುಟ್ಟ ನಿನ್ ಮನೆ.
ಅಲ್ಲಿ ಆರ್ಯನಣ್ಣ ಹಾಕ್ತಾ ಇದ್ದೀರು ಇರು.
ಹಾಗೂ ಇವ್ರು ಬಂದು ಕೃತಿಕಾ ಅವರ ದೊಡ್ಡಪ್ಪ ಅವರ ಮಗಳು, ಅವ್ರ ಅಕ್ಕ ಆಗಬೇಕು. ಹಾಗೂ ಅವ್ರು ಬಂದು ಅವ್ರ ಮಕ್ಕಳು. ಸೊ ಅವರು ಲಾಸ್ಟ್ ಟೈಮ್ ಮದುವೆ ವ್ಲಾಗಲ್ಲೇ ಕೇಳಿದ್ರಂತೆ, ಅಮ್ಮ ನೀನು ಮಾತ್ರ ಈ ಥರ ಬಂದಿದ್ಯಾ, ನಮ್ಮನ್ನು ಮಾತ್ರ ಕರ್ಸ್ ರೆಕಾರ್ಡ್ ಮಾಡಿಲ್ಲ, ನಮ್ಮನ್ನು ಮಾತ್ರ ವೀಡಿಯೋ ಮಾಡಿಲ್ಲ ಯಾಕೆ ಅಂತ. ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿ ಕ್ಲಿಪ್ಪಿಂಗ್ನ ತಗೊಂಡಿದ್ದೆ, ಬಟ್ ನಾನು ಹೇಳದ್ನಲ್ಲ ತುಂಬ ಕ್ಲಿಪ್ಪಿಂಗ್ಸ್ ಡಿಲೀಟ್ ಆಗಿಬಿಟ್ಟಿದೆ ಅಂತ. ಸೊ ಅದರಲ್ಲಿ ಆ ಕ್ಲಿಪ್ಪಿಂಗ್ ಕೂಡ ಡಿಲೀಟ್ ಆಗಿದ್ದೆ. ಬಟ್ ಪಾಪ ಆ ಮಗು ಎಷ್ಟು ಚೆನ್ನಾಗಿ ಮಾತಾಡಿತ್ತು ಅಂತ, ಲೈಕ್ ಅದ್ರ ಹೆಸರೆಲ್ಲ ಹೇಳಿ ಎಷ್ಟು ಚೆನ್ನಾಗಿ ಮಾತಾಡಿದ್ದು, ಆ ಕ್ಲಿಪ್ಪಿಂಗ್ಸೇ ಡಿಲೀಟ್ ಆಗೋಯ್ತು, ಬೇಜಾರಾಗ್ತಿದೆ. ಬಟ್ ಡೆಫಿನೆಟ್ಲಿ ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ಮಾತಾಡ್ತೀನಿ. ಇವಾಗ ನೀವು ವೀಡಿಯೋ ಏನಾದರೂ ನೋಡ್ತಾ ಇದ್ದರೆ ಸಾರಿ ಕಣಪ್ಪ, ವೀಡಿಯೋ ಕ್ಲಿಪ್ಪಿಂಗ್ಸ್ ಡಿಲೀಟ್ ಆಗಿದೆ. ಹಾಗೂ ಕೆಲವು ಗೆಸ್ಟ್ಗಳನ್ನ ಅಂದರೆ ಸ್ಟಾರ್ಟಿಂಗ್ ಕೃತಿಕಾ ಅವ್ರ ಅಪ್ಪ ಅಮ್ಮ ಅವರೆಲ್ಲ ಬಂದಿದ್ರಲ್ಲ, ಅವ್ರನ್ನೆಲ್ಲ ಸ್ವಾಗತ ಮಾಡೋಕ್ಕೆ ಕೃತಿಕಾ, ಅಮ್ಮ ಹಾಗೂ ಸುಮಂತ್ ಮೂರು ಜನನೂ ಇಲ್ಲೇ ನಿಂತಿದ್ರು. ಸೊ ಇಲ್ಲಿ ಬಂದು ಅರ್ಶಿನ ಕುಂಕುಮ, ಹೂವು ಮತ್ತು ಜ್ಯೂಸ್ ಎಲ್ಲ ಕೂಡ ಇಲ್ಲಿ ಆಫರ್ ಮಾಡ್ತಾಯಿದ್ರು. ಅದು ಪ್ರಾಪರಾಗಿ ರೆಕಾರ್ಡ್ ಆಗಿಲ್ಲ. ಸೊ ಎಷ್ಟು ಆಗಿದ್ದು ಅಲ್ಲಿ ಅಷ್ಟು. ಕೃತಿಕಾ ಅವ್ರ ಮನೆ ಕಡೆಯವರು ಕೂಡ ತುಂಬ ಜನ ಬಂದಿದ್ರು. ಸೊ ಅವ್ರನ್ನೆಲ್ಲನೂ ಕೂಡ ಮಾತಾಡಿಸಿ ಇನ್ನೂ ಗೆಸ್ಟ್ ಬರ್ತಾನೆ ಇದ್ರು. ಸರ್ ಅಷ್ಟರಲ್ಲಿ ಗೆಸ್ಟೆಲ್ಲ ಗೆಸ್ಟೆಲ್ಲ ಬಂದು ಮಾತಾಡಿಸೋ ಅಷ್ಟರಲ್ಲಿ ನಾನು ಒಳಗಡೆ ಅದೇ ಊಟದ ಹತ್ರ ಹೋಗಿ ಒಂದ್ಸತಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಬಂದ್ವಿ. ಆ್ಯಂಡ್ ಇಲ್ಲಿ ಬಂದು ಮುದ್ದೆ ಕಟ್ತಾ ಇದ್ದಾರೆ.
ಮಾಡ್ ಮಾಡ್ತಾ ಇದ್ದೀನಿ. ಅಯ್ಯಪ್ಪ, ಅವ್ ತೋರಿಸ್ತೀನಿ ತೋರಿಸ್ತೀನಿ.
ಕಲರ್ಫುಲ್ ಕಾಣಿಸ್ತಾ ಇಲ್ಲ.
ಸಾಟ್ ಪಾಟ್ ಡುಡಮ್. ಹಾಗಾದ್ರೆ ಫೋಟೋ ತೆಗೆಸು ಅಣ್ಣ ಕೊಡ್ಬೇಕು
ಇಲ್ಲ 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 ಇಲ್ಲ, ಎಲ್ಕಲ್ಚರ್ ಫಿಲ್ಟರ್ ಜಾಸ್ತಿ ಐತೆ.
ಇಲ್ಲಿ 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 ಇಲ್ಲಿಂದ ತಗೋತೀನಿ, ಒಂಚೂರು ಗ್ಯಾಪ್ ಬಿಟ್ಟು ಹಿಂಗೆ.
ಇವಾಗ ಸ್ವಲ್ಪ ಜಾಸ್ತಿ ಹಾಕಿ ನಿಮ್ಗೆ. ಮೇಲೆ ಸ್ಮೈಲ್ ಮಾಡಿ. ನೀವು ಮುಖ ತೋರಿಸ್ಬಿಡಿ.
ಏಯ್,
ಬಸವ
ಎಷ್ಟು ಜನ ಇದ್ದೀರಾ ಮುದ್ದೆ ಕಟ್ಟೋರು?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಜನ.
ಲಾಸ್ಟ್ ನೀವೇ ನೋಡ್ಕೋಬೇಕು ಟಿಪ್ಸು.
ಹನ್ನೊಂದು ಜನ. ಓ ಆಯ್ತು, ಲಾಸ್ಟಲ್ಲಿ ಬಂದು ಕಟ್ತೀನಿ ನಾನು.
ಅವ್ರು ಸೇರಿ ಹನ್ನೆರಡು ಅವ್ರೆ.
ಇಲ್ಲೇ ಇರ್ತೀರಲ್ವಾಗ ಬತ್ತಿ ಹೊಡಿಯಕ.
ಸರಿ. ಓ ಆಯ್ತು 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 ಆಯ್ತು.
ಸೊ ಹೊರಗಡೆಯಲ್ಲಿ ಮುದ್ದೆ ಕಟ್ತಾ ಇದ್ರು. ಆ್ಯಂಡ್ ಇಲ್ಲಿ ಒಳಗಡೆ ಬಂದ ತಕ್ಷಣ ನೋಡ್ಬೋದು ಆಲ್ಮೋಸ್ಟ್ ಅಡುಗೆ ಅಂತೂ ಫುಲ್ ಎಲ್ಲ ಕಂಪ್ಲೀಟಾಗಿ ರೆಡಿ ಆಗಿತ್ತು. ಮುದ್ದೆ ಅಷ್ಟೇ ಲಾಸ್ಟಲ್ಲಿ ಕಟ್ತಾ ಇದ್ದಿದ್ದು. ಇದು ಬಂದು ಪೆಪ್ಪರ್ ಚಿಕನ್ ನೋಡ್ಬೋದು, ಸಖತ್ ಟೇಸ್ಟಿಯಾಗಿತ್ತು. ಅಡುಗೆ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದ್ರು, ಎಲ್ಲರೂ ಕೂಡ ಹಾಗೆ ಹೇಳಿದ್ರು. ಸಾಂಬಾರಿಂದ ಹಿಡಿದು ಬೋಟಿ ಗೊಜ್ಜಿಂದ ಹಿಡಿದು ಚಿಕನ್, ಪೆಪ್ಪರ್ ಚಿಕನ್ ಎಲ್ಲ ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿತ್ತು. ಇದು ಬಂದು ಘೀ ರೈಸ್ ಮಾಡಿದರು. ಆ್ಯಂಡ್ ಅದಕ್ಕೆ ಇಲ್ಲಿ ಬಿಸಿನೀರು ಕೂಡ ನೋಡ್ಬೋದು, ಒಂದು ಕಡೆ ಬಿಸಿನೀರು ಕಾಯ್ತಾ ಇತ್ತು, ಒಂದು ಕಡೆ ಸಾಂಬಾರು ಕುದೀತಾ ಇತ್ತು. ಆ್ಯಂಡ್ ಮಂಡ್ಯ ಕಡೆ ಎಲ್ಲ ಹೇಗಪ್ಪ ಅಂದರೆ ಈ ಥರ ಜೊನ್ನೆನಲ್ಲಿ ಹಾಕಿಟ್ಬಿಡ್ತಾರೆ ಮಟನ್ನ, because ಎಲ್ರಿಗೂ ಸಮವಾಗಿ ಹಂಚ್ಬೇಕು. ನಾಲ್ಕು ಪೀಸ್ ಐದು ಪೀಸ್ ಅಂದರೆ ಎಲ್ಲ ಜೊನ್ನೆನಲ್ಲೂ ನಾಲ್ಕೈದು ಪೀಸೇ ಇರುತ್ತೆ ಆ ರೀತಿಯಾಗಿ. ಇಲ್ಲಾಂದರೆ ಅದು ಸುಮ್ಮನೆ ದೊಡ್ಡ ದೊಡ್ಡ ಗಲಾಟೆಗಳೇ ಆಗ್ಬಿಡುತ್ತೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ನನಗೆ. ಬಟ್ ಮಂಡ್ಯ ಕಡೆ ಮಾಡೋ ರೂಲ್ಸೇ ಅದು. ಸೊ ಆ ರೀತಿಯಾಗಿ ಜೊನ್ನೆಗಳಲ್ಲಿ ಮಟನ್ನೆಲ್ಲ ಹಾಕಿ ಕೂಡ ಇಡ್ತಾಯಿದ್ರು.
ತಾತ ಇಲ್ಲೇ ಇದ್ದೀರಲ್ಲ ತಾತ ನೆನ್ನೆಯಿಂದ?
ಅಯ್ಯೋ,
ಹೋಗ್ಲಿ ಬಿಟ್ಟು ತಾತ.
ಎದ್ದಿಲ್ಲ ಬೆಳಗ್ಗೆ ನಿನ್ನ ಸಾಯಂಕಾಲದಿಂದ ಸಾಯಂಕಾಲದಿಂದ ಎದ್ದು ಎದ್ದಿಲ್ಲ.
ಆ ಸಾಯಂಕಾಲದಿಂದ ಎದ್ದಿಲ್ಲ.
ಬೆಳಿಗ್ಗೆ ಕಳಿಸ್ಲಿಲ್ಲ, ಸಂಜೆ ಸಾಯಂಕಾಲ ಕಳ್ಸಿದ್ನ.
ಹಾಗೂ ಇಲ್ಲಿ ನೋಡಿದ್ರೆ ಸೊ ಇಲ್ಲಿ ಮೊಟ್ಟೆನ ಅರ್ಧ ಅರ್ಧ ಕಟ್ ಮಾಡಿಬಿಟ್ಟು ಅದು ಒಂಥರ ಮೊಟ್ಟೆದು ಮಸಾಲೆ ಥರ ಮಾಡ್ತಾರಲ್ಲ, ಸೊ ಆ ರೀತಿಯಾಗಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಹಾಫ್ ಆಫ್ ಮೊಟ್ಟೆ, because full full ಮೊಟ್ಟೆ ಕೂಡ ವೇಸ್ಟ್ ಮಾಡಿಬಿಡ್ತಾರೆ. ಸೊ ವೇಸ್ಟ್ ಏನು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಲ್ಲಿ ನೋಡ್ಬೋದು, ಸೊ ಇಲ್ಲಿ ಒಂದಿಷ್ಟು ಫುಲ್ ಇದು ಕಂಪ್ಲೀಟಾಗಿ ಒಂಚೂರು ಸಾಂಬಾರಿಲ್ಲ ಆಯಿತಾ, ಫುಲ್ಲು ಮಟನ್ ಸಪ್ರೇಟಾಗಿ ತೆಗೆದು ಇಟ್ಬಿಟ್ಟಿದ್ದಾರೆ. ಆ್ಯಂಡ್ ಮಟನ್ ಎಷ್ಟಿತ್ತು ಗೊತ್ತಾ, ಲೈಕ್ ಅರೌಂಡ್ ಒಂದು ಮೂರು ಕ್ವಿಂಟಾಲ್, ಹೌದು ಮೂರು ಕ್ವಿಂಟಾಲ್ ಮಟನ್ನು, ಮೂರು ಕ್ವಿಂಟಾಲ್ ಚಿಕನು. ಸೊ ಮುನ್ನೂರು ಕೆ ಜಿ ಮಟನ್ನು, ಮುನ್ನೂರು ಕೆ ಜಿ ಚಿಕನು ಇಷ್ಟು. ಸೊ ಈ ರೀತಿಯಾಗಿತ್ತು. ಹಾಗೂ ಇವಾಗ ಇಲ್ಲಿ ನೋಡ್ಬೋದು ಜೊನೆನಲ್ಲಿ ಹಾಕಿ ಹಾಕಿ ಇಡ್ತಾ ಇದ್ದಾರೆ, ಈ ರೀತಿಯಾಗಿ ಮಾಡ್ತಾರೆ. ಅದೇ ಸಮವಾಗಿ ಬರಬೇಕು ಪ್ರತಿಯೊಬ್ಬರಿಗೂ ಅನ್ನೋ ಒಂದು ಕಾನ್ಸೆಪ್ಟು ಮಂಡ್ಯ ಕಡೆ. ನಮ್ಮ ಕಡೆ ಹಾಗಲ್ಲ, ನಮ್ಮ ಕಡೆ ಪಂಕ್ತಿಲೇ ಬಡಿಸ್ಕೊಂಡು ಹೋಗ್ತಾರೆ. ಬಟ್ ಮಂಡ್ಯ ಕಡೆ ಸ್ವಲ್ಪ ಈ ಕಾನ್ಸೆಪ್ಟ್ ಇದೆ. ಆ್ಯಂಡ್ ಮ ಮುದ್ದೆನ ಕೂಡ ಅಷ್ಟೇ, ಮಂಡ್ಯ ಕಡೆ ಕಾ ಇದು ಕಾಳುಗೊಜ್ಜು ಬೋಟಿ ಗೊಜ್ಜು ಮಾಡಿರ್ತಾರಲ್ಲ, ಆ ಬೋಟಿ ಗೊಜ್ಜು ಜೊತೆ ಮುದ್ದೆನ ತಿನ್ನೋದು. ಬಟ್ ನಮ್ಮೂರ ಕಡೆ ಆಗಲ್ಲ, ನಮ್ಮೂರ ಕಡೆ ಸಾಂಬಾರೇ ಬೇಕು, ಸಾಂಬಾರೇ ಹಾಕಬೇಕು ಆ ರೀತಿಯಾಗಿ. ಸೊ ನಮ್ಮ ಬೀಗ್ರೂಟ ಆದಾಗಂತೂ ಫಸ್ಟ್ ಟೈಮ್ ಆ ಥರ ಊಟ ಮಾಡಿದ್ದಲ್ವ, ಎಲ್ಲರೂ ಒಂಥರ ಏನಿದು ಬೋಟಿ ಗೊಜ್ಜು ಹಾಕೋರೆ, ಸಾಂಬಾರು ಯಾಕೆ ಕೊಡ್ತಾ ಇಲ್ಲ ಇವರು ಮುದ್ದೆ ಕೊಟ್ಬಿಟ್ಟು ಅಂತ ಅನ್ಕೊತಿದ್ರು. ಆ್ಯಂಡ್ ಗೈಸ್ ಇವಾಗ ಫೈನಲಿ ಊಟ ಕೂಡ ಸ್ಟಾರ್ಟ್ ಆಯಿತು. ಇವಾಗ ಇದು ಮೊದಲನೇ ಪಂಕ್ತಿ.
ಆಲ್ಮೋಸ್ಟ್ ಅರೌಂಡ್ ಒಂದು ಐದು ಐದು ಪಂಕ್ತಿ ಕಂಪ್ಲೀಟಾಗಿ ಊಟ ಮಾಡಿದೆ ಅಂತ ಅನ್ಕೊತೀನಿ. ಸೊ ಒಂದೂವರೆ ಅಂತ ಸಾವಿರದ ಎಂಟುನೂರು ಜನದ ತನಕ ಊಟ ಮಾಡಿದ್ದಾರೆ. ಆ್ಯಂಡ್ ಎಸ್, ಬೀಗರೂಟ ಬೀಗರೂಟ ಅಂತ ಅನ್ಕೊತಾ ಇದ್ವಿ. ಬೀಗರೂಟ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಆಯಿತು ಅಂತಲೇ ಹೇಳ್ಬೋದು. ಹಾಗೂ ಇಲ್ಲಿ ನೋಡ್ಬೋದು, ಸೊ ಇಲ್ಲೆಲ್ಲನೂ ಕೂಡ ಬಡಿಸೋ ಸಿದ್ಧತೆ ಕೂಡ ಆಗಿತ್ತು. ಆ್ಯಂಡ್ ಲೈಕ್ ಊಟ ಎಲ್ಲ ಆದಮೇಲೆ ಮತ್ತು ಬೀಡ ಹಾಗೂ ಐಸ್ ಕ್ರೀಮ್ ಕೂಡ ಎಲ್ಲ ಪ್ರತಿಯೊಂದೂ ಕೂಡ ರೆಡಿ ಇತ್ತು. ಯಾವುದು ಲೈಕ್ ಯಾವುದ್ರಲ್ಲೂ ಲ್ಯಾಕ್ ಆಗ್ತಿದ್ದೀವಿ ಅಂತ ಇಲ್ಲವೇ ಇಲ್ಲ, ಎಲ್ಲನೂ ಕಂಪ್ಲೀಟಾಗಿ ರೆಡಿಯಾಗಿಟ್ಟಿದ್ವಿ. ಆ್ಯಂಡ್ ಇಲ್ಲಿ ನೋಡ್ಬೋದು ಸಾಂಬಾರು, ಬಿಸಿ ಬಿಸಿ ಮಟನ್ ಸಾಂಬಾರು. ಮಟನ್ ಸಾಂಬಾರು ಏನು ಗೊತ್ತಾ, ಅದ್ರ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಮಟನ್ ಇಷ್ಟ, ಯಾರಿಗೆಲ್ಲ ಚಿಕನ್ ಇಷ್ಟ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ನನಗೆ ಮಟನೇ ಜಾಸ್ತಿ ಇಷ್ಟ, ಬಟ್ ಇವಾಗ ತುಂಬ ಕಡಿಮೆ ಮಾಡಿಬಿಟ್ಟಿದ್ದೀವಿ. ಕೊಲೆಸ್ಟ್ರಾಲ್ ಎಲ್ಲ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಮಟನ್ ತಿನ್ನೋದು ಕಡಿಮೆ ಮಾಡಿಬಿಟ್ಟಿದ್ದೀವಿ. ಬಟ್ ಚಿಕನ್ ನನಗೇನು ಅಷ್ಟಾಗೇನು ಇಷ್ಟ ಆಗಲ್ಲ. ಕೆಲವೊಮ್ಮೆ ಅಂದರೆ ಸ್ಪೆ ಸಾಂಬಾರು ಗಿಂಬಾರೆಲ್ಲ ಅಷ್ಟಾಗಿ ಇಷ್ಟ ಆಗಲ್ಲ. ಈ ಥರ ಇದಿರುತ್ತಲ್ಲ ಅದೆಲ್ಲ ತುಂಬ ಜಾಸ್ತಿ ಇಷ್ಟ, ಪೆಪ್ಪರ್ ಫ್ರೈ ಅದೆಲ್ಲ. ಹಾಗೂ ವೆಜ್ ಐಟಮ್ಸ್ ಕೂಡ ನಡೀತಾ ಇತ್ತು ಒಂದು ಕಡೆಗೆ. ಆ್ಯಂಡ್ ಇಲ್ಲಿ ಚಿಕನ್ ಚಾಪ್ಸ್ ಮಾಡಿದರು, ಚಿಕನ್ ಚಾಪ್ಸ್ ಕೂಡ ಬೇಯ್ತಾ ಇದೆ. ಸೊ ಚಿಕನಲ್ಲಿ ಎರಡು ಐಟಮು, ಮಟನ್ ಸಾಂಬಾರು, ಬೋಟಿ ಗೊಜ್ಜು, ಅನ್ನ ಅನ್ನ ರಸಮು, ಮಜ್ಜಿಗೆ, ಮತ್ತು ಇನ್ನೇನಿತ್ತು, ಘೀ ರೈಸು. ಸೊ ಈ ಥರ ಇದೆಲ್ಲ ಇತ್ತು. ಆ್ಯಂಡ್ ಎಸ್, ಸ್ಟೇಜ್ನ ನೋಡ್ಬೋದು ಈ ರೀತಿಯಾಗಿ ಡೆಕೋರೇಟ್ ಮಾಡಿದ್ದಾರೆ ಗೈಸ್. ತುಂಬಾ ಚೆನ್ನಾಗಿ ಸಿಂಪಲ್ ಆ್ಯಂಡ್ ಸೋಬರ್ ಆಗಿ ಡೆಕೋರೇಟ್ ಮಾಡಿದ್ದಾರೆ. ಚೆನ್ನಾಗಿ ಅನ್ಸುತ್ತೆ. ನಮ್ಮದು ಕೂಡ ಬೀಗ್ರೂಟದಲ್ಲಿ ಇದೇ ರೀತಿಯಾದಂಥ ಡೆಕೋರೇಷನ್ ಇದ್ದಿದ್ದು, ತುಂಬ ಸಿಂಪಲ್ ಆ್ಯಂಡ್ ಸೋಬರ್ ಆಗಿ. ಸೊ ನನಗೆ ಏನು ಗೊತ್ತಾ, ಈ ಮದುವೆ ಸ್ಪೆಷಲಿ ಸುಮಂತನ ಮದುವೆ ಪ್ರತಿಯೊಂದು ಶಾಸ್ತ್ರದಲ್ಲೂ ನನಗೆ ನನ್ನ ಮದುವೆನ ನಾನು ತುಂಬ ಜಾಸ್ತಿ ಒಂಥರ ರೀಲಿವ್ ಮಾಡಿದ್ದೀವಿ ಅಂತ ಹೇಳ್ತೀವಲ್ಲ ಆ ರೀತಿ ತುಂಬ ಜಾಸ್ತಿ ಅದನ್ನು ಅನುಭವಿಸಿದ್ದೀನಿ. ಓಕೆ, ನನ್ನ ನನ್ನ ಮದುವೆನಲ್ಲಿ ಈ ಥರ ಆಗಿತ್ತಲ್ವ, ನನ್ನ ಮದುವೆನಲ್ಲಿ ಈ ಥರ ಆಗಿತ್ತಲ್ವ ಅಂತ ತುಂಬ ಜಾಸ್ತಿಯೇ ಅಂದ್ಕೊಂಡಿದ್ದೀನಿ. ತುಂಬ ಖುಷಿ ಆಯಿತು. ಆ್ಯಂಡ್ ಇದು ಫೈನಲಿ ಕೊನೆಯ ಒಂದು ಶಾಸ್ತ್ರ, ಬೀಗ್ರೂಟದ ಶಾಸ್ತ್ರ, ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಇವಾಗ ಕೃತಿಕಾ ಮತ್ತು ಸುಮಂತ್ ಕೂಡ ಅಷ್ಟೇ ಸ್ಟೇಜ್ ಮೇಲೆ ಬಂದು ಫೋಟೋಸ್ ಕೂಡ ಸ್ಟಾರ್ಟ್ ಆಯಿತು. ಲೈಕ್ ಫ್ಯಾಮ್ಲಿಯವರೆಲ್ಲರೂ ಬಂದಿದ್ರಲ್ಲ, ಸೊ ಒಬ್ಬೊಬ್ಬರಾಗಿ ಬಂದು ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳಿ ಅಂತ ಹೇಳಿಬಿಟ್ಟು ಪ್ರತಿಯೊಬ್ಬರೂ ಕೂಡ ಫೋಟೋಸ್ ಕೂಡ ತೆಗೆಸ್ಕೊಂಡ್ರು. ಹಾಗೂ ಕೃತಿಕಾ ಮತ್ತು ಸುಮಂತ್ ಸ್ಟೇಜ್ ಮೇಲೆ ಹೋದ್ಮೇಲೆ ನಾನು ಹಾಗೂ ಶಾರದಾಕ ಕೂಡ ಒಂದು ತುಂಬ ಹೊತ್ತು ಅಲ್ಲಿ welcome ಇದರಲ್ಲಿ ನಿಂತ್ಕೊಂಡಿದ್ವಿ. ಎಲ್ರಿಗೂ ಜ್ಯೂಸು ಮತ್ತು ಅರ್ಶಿನ ಕುಂಕುಮ ಎಲ್ಲ ಕೊಟ್ಕೊಂಡು. ಹಾಗೂ ಕೃತಿಕಾ ಅವ್ರ ಮನೆಯವರು ಕೂಡ ಅಷ್ಟೇ, ಅವ್ರ ದೊಡ್ಡಮ್ಮ ಆಗಲಿ ಅವ್ರ ಅಮ್ಮ ಆಗಲಿ ಪ್ರತಿಯೊಬ್ಬರು ಕೂಡ ಲಾಸ್ಟ್ ತನಕ, ಲಾಸ್ಟ್ ಪಂಕ್ತಿ ತನಕನೂ ಅವರು ಕೂಡ ಹೊರಗಡೆ ನಿಂತು ಅವ್ರ ಗೆಸ್ಟ್ನೆಲ್ಲನೂ ಕೂಡ ಸ್ವಾಗತ ಮಾಡ್ತಾಯಿದ್ರು. ಗೈಸ್, ಇನ್ನು ಮಿಕ್ಕಿದ್ದ ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮೆಲ್ಲರ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. Because ಒಂದೇ ವೀಡಿಯೋ ತುಂಬಾ ಜಾಸ್ತಿ ಲೆಂತಿ, ಆಲ್ಮೋಸ್ಟ್ ಒಂದು forty five to fifty minutes ಆಗ್ತಿತ್ತು. ಸೊ ಅದಕ್ಕೆ ಎರಡು ವೀಡಿಯೋ ಮಾಡ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಪಾರ್ಟ್ ಟೂನಲ್ಲಿ ನಿಮ್ಮೆಲ್ಲರ ಜೊತೆ ಯಾರೆಲ್ಲ ಬಂದಿದ್ರು ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ಕೊತೀನಿ, ಆಯಿತಾ? So yes, thank you for watching and next ವ್ಲಾಗಿಗೋಸ್ಕರ weight ಮಾಡ್ತಾರೆ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಹಾಗೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.